Hi guys, welcome back to my YouTube channel. So day ಫೈವ್ಗೆ welcome ಅಂತ ಹೇಳ್ತಾ ಇವತ್ತು ಸೆವೆಂಟಿ ಫೈವ್ ಡೇಸ್ ಚಾಲೆಂಜಲ್ಲಿ ಇವತ್ತು ಡೇ ಫೈವ್. ಎಷ್ಟು ಬೇಗ ಡೇ ಫೈವ್ ಬಂದ್ಬಿಟ್ಟಿದೆ ಗೈಸ್, ಎಷ್ಟು ಬೇಗ ಬೇಗ ಹೋಗ್ತಾನೆ ಇದೆ ದಿನಗಳು. ಇನ್ನು ಏನು ಗೊತ್ತಾ, ಪಾಪುಗೆ ರೈಸ್ ರೆಡಿ ಮಾಡಿದ್ದೀನಿ. ಇವತ್ತು ರವೆ ಮಾಡಿಲ್ಲ, ರೈಸ್ ಮಾಡಿದ್ದೀನಿ. ಇನ್ನು ಸುನೀಲ್ ಹೊರಗಡೆ ಹೋಗೋಣ ಅಂದರೆ ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತಾನೆ ಗೈಸ್. ಜಿಮ್ಗೆ ಹೋಗೋ ಟೈಮಲ್ಲಿ ಲಾಕ್ ಮಾಡ್ಕೊಂಡು ಹೋಗ್ತಾನೆ ಯಾವಾಗೂ. ಸೊ ಇನ್ನೂ ಮನೆಗೆ ಬಂದೇ ಇಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಬಟ್ಟೆ ಬೇರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಒಣಗಾಕ್ಬೇಕು. ಸ್ವಲ್ಪ ಸ್ವಲ್ಪ ಲೈಟಾಗಿ ಬಿಸಿಲು ಕೂಡ ಬಂದಿದೆ. ಸೊ ಅವ್ನು ಬರೋಷ್ಟೊತ್ತಿಗೆ ಪಾಪು ಊಟ ಮಾಡಿಸಿ ಮನೇಲಿರೋಂಥ ಕೆಲಸಗಳನ್ನಾದ್ರೂ ಮಾಡ್ಕೊತಾ ಇದ್ರೆ ಆಮೇಲೆ ಹೊರಗಡೆ ಹೋಗ್ಬೋದಲ್ವಾ. ಫಸ್ಟ್ ಇವಳಿಗೆ ನಾಷ್ಟ ಮಾಡಿಸ್ಬಿಟ್ರೆ ಸಾಕು ಗೈಸ್. ಆಮೇಲೆ ನಮ್ಗೆ ಏನು ಮಾಡ್ಕೊತೀನಿ ಅಂತ ಆಮೇಲೆ ತೋರಿಸ್ತೀನಿ. ಏಯ್ ತೀಟೆ ಸುಬ್ಬಿ, ಹಾಯ್ ಮಾಡಲಿ. ಹಾಯ್ ಅಮ್ಮ, ವೆರಿ ಗುಡ್. ಓಕೆ ಗೈಸ್, ಆಮೇಲೆ ಸಿಗ್ತೀನಿ ಪಾಪು ಊಟ ಮಾಡಿಸ್ಬಿಟ್ಟು. ಇವತ್ತು ಮೊಟ್ಟೆ ಕೊಟ್ಟಿಲ್ಲ, ಶುಕ್ರವಾರ. ತೀಟೆ ಸುಬ್ಬಿ, ಏನು ಬೈಬಾರ್ದು ಗೈಸ್, ಹಂಗೆ ಹೇಳ್ತಾಳೆ ನೋಡಿ. ಪಪ್ಪ ಬಂಗಾರಿ, ವೆರಿ ಗುಡ್. ಅಮ್ಮ ಅಮ್ಮ ಅಮ್ಮ, ತಾತ, ಅಮ್ಮ ಅಮ್ಮ, ಪಪ್ಪ ಪಪ್ಪ ಪಪ್ಪ, ಎನಿ ಟೈಮ್ ಪಪ್ಪ ಪಪ್ಪ ಅಂತಾನೆ ಇರ್ತಾಳೆ ಗೈಸ್. ಅಮ್ಮ ಅಂತ ಮಾತ್ರ ಕರಿಯಲ್ಲ, ಏನಾದ್ರೂ ನೋವಾದಾಗ ಮಾತ್ರ ಕರೀತಾಳೆ. ಮಾಮ, ಅವ್ವ ಅವ್ವ ಬಂಗಾರಿ, ಪೈಶ್ನ ಅವ್ವ ಅವ್ವ ಅವ್ವೇದ ಬಂಗಾರಿ, ಅವ್ವೇದಮ್ಮ ಪಪ್ಪ ಅವ್ವೇದ. ಹ್ಮ್ ರಿಮೋಟ್ ಇದೆ, ರಿಮೋಟು. ಹಂಗ್ ಹಂಗ್ ಹಂಗ್. ಪಾಪು ಊಟನ ಮಾಡಿಸಿ ಮನೇಲಿರೋಂಥ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡೆ. ಇನ್ನು ತಿನ್ನೋದಕ್ಕೆ ನಾಷ್ಟಕ್ಕೆ ಪಲಾವ್ ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗೆ ಹನ್ನೆರಡುವರೆ ಆಗಿಬಿಟ್ಟಿತ್ತು. ಸೊ ನಾಷ್ಟಕ್ಕಿಂತ ಇದು ಲಂಚ್ ಅಂತಲೇ ಹೇಳ್ಬೋದು. ಇನ್ನು ಮಳೆ ಅಂತೂ ಬರ್ತಾನೆ ಇದೆ ಕಂಟಿನ್ಯೂಸ್ಲಿ. ಬಿಸಿ ಬಿಸಿ ಪಲಾವ್ನ ತಿನ್ಕೊಂಡೆ. ಇನ್ನು ಮಳೆ ಬರ್ತಾ ಇರೋ ಕಾರಣ ಬಟ್ಟೆ ಕೂಡ ಒಣಗ್ತಾನೆ ಇರಲಿಲ್ಲ. ಅದೊಂದು ಸ್ವಲ್ಪ ಸರ್ಕಸ್ ಮಾಡ್ತಾ ಇದ್ದೆ, ಒಣಗಾಕೋದು ಮನೆಗೆ ತಗೊಬರೋದು ಇದೇ ಆಗೋಗಿತ್ತು. ನೋಡ್ತಿರ್ಬೋದು ಎಷ್ಟು ಮಳೆ ಬರ್ತಿದೆ ಅಂತ ಒಂದು ವಾರದಿಂದ. ಈ ವಿಡಿಯೋ ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಸ್ವಲ್ಪ ಏನು ಇಂಟ್ರೆಸ್ಟೇ ಇರಲಿಲ್ಲ ಗೈಸ್ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ. ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮಳೆ ಬರ್ತಿದೆ ಅಂತ ಬಟ್ಟೆನೂ ಹಂಗೆ ಇಟ್ಕೊಳ್ಳೋಕ್ಕಾಗಲ್ಲ, ಇನ್ನು ಪಾಪು ಇದೆ ಅಲ್ವಾ. ಸೊ ಒಗ್ದು ಅದು ಫುಲ್ ಡ್ರೈ ಮಾಡಿ ಮನೇಲೆ ಒಣಗಾಕ್ತಿದ್ದೆ. ಮಳೆ ಬರೋದು ಆಟ ಆಡಿಸ್ತಿದೆ ಗಾಯ್ಸ್, ಬಟ್ಟೆ ಎತ್ಕೊಂಡು ಹೋಗೋದು ಮತ್ತೆ ಬಿಸಿಲು ಬಂತು ಅಂತ ಹಾಕೋದು. ಸೊ ಸ್ವಲ್ಪ ಒಣಗಿತ್ತು, ಪರವಾಗಿಲ್ಲ. ಇವತ್ತು ಬೆಳಗ್ಗೆಯಿಂದ ಬಿಸಿಲಿತ್ತಲ್ಲ, ಮಳೆ ಬಂತು ಜೋರಾಗಿ. ಇವಾಗ ಮತ್ತೆ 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 ಮಳೆ, ಸಾರಿ ಬಿಸಿಲು ಬಂತು.
ಇನ್ನು ಮನೇಲಿ ನೋಡ್ತಿರ್ಬೋದು, ಕ್ಲೀನ್ ಮಾಡ್ತಾನೆ ಇರ್ತೀನಿ ಗೈಸ್. ನೋಡಿದ್ರೆ ಐದು ನಿಮಿಷಕ್ಕೆ ಮತ್ತೆ ಅದೇ ಥರ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ತೀನಿ. ಇನ್ನು ಪಾಪು ಮಳೆ ಬರ್ತಿದ್ದಲ್ಲ, ಹೊರಗಡೆ ಬರ್ತಿದ್ಲು, ಸರಿ ನಡಿ ಒಳಗಡೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋದೆ. ಬಾಗಿಲು ತೆಗೆದ್ರೆ ಸಾಕು ಹೊರಗಡೆ ಬಂದ್ಬಿಡ್ತಾಳೆ. ಇನ್ನು ರೈಸ್ ಮಾಡಿದ್ದೆ, ಪಾಲಕ್ ರೈಸ್ ಮಧ್ಯಾಹ್ನ ಊಟಕ್ಕೆ ಅವಳೇ ತಿಂತಾಳೆ. ಇವಾಗ ನಾನು ಜಾಸ್ತಿ ತಿನ್ಸಕ್ಕೆ ಹೋಗ್ತಿಲ್ಲ, ಯಾಕಂದರೆ ಮಕ್ಕಳು ಕೂಡ ಕಲಿಬೇಕಲ್ವ, ಸೊ ಅವ್ರಿಗೆ ಬಿಡಬೇಕು. ಸೊ ಹೊಟ್ಟೆ ಅವ್ರಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ತಿಂತಾರೆ. ಇನ್ನು ಆಟ ಆಡಿಕೊಂಡು ಅವಳು ಸ್ವಲ್ಪ ಹೊತ್ತಾದ್ಮೇಲೆ ನಿದ್ದೆ ಮಾಡಿದ್ಲು. ನಾನಿರೋ ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡೆ ಅವಳು ಎದ್ದೇಳೋಷ್ಟೊತ್ತಿಗೆ. ಇನ್ನು ಅವಳಿಗೂ ಕೂಡ ಸ್ನಾನ ಮಾಡಿ ನಾನು ಕೂಡ ಸ್ನಾನ ಮಾಡ್ಕೋಬೇಕಲ್ಲ ಅಂತ. ಸೊ ಮಲ್ಕೊಂಡು ಎದ್ದಾದ್ಮೇಲೆ ಅವಳಿಗೂ ಸ್ನಾನ ಮಾಡಿಸಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಮಲಗಿಸಿ.
ಹಾಯ್ ಗೈಸ್, ರೆಡಿಯಾಗಿದ್ದೀವಿ. ಸ್ವಲ್ಪ ಪಾಪುಗೆ ಅಲರ್ಜಿ ಆಗಿದೆಲ್ಲ, ಹಾಸ್ಪಿಟ್ಲಲ್ಲಿ ಹೋಗಿ ತೋರಿಸ್ಬೇಕು, ಕಮ್ಮಿ ಆಗಿಲ್ಲ. ಸೊ ಅದಕ್ಕೆ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಬಂಗಾರಿ ವಾ, ಸಾಕ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ ಗೈಸ್, ಫುಲ್ ಖುಷಿ ಆಗ್ತಿದೆ ಅವಳಿಗೆ, ಏನೋ ಒಂಥರ ಹೊಸ್ದಾಗಿ. ಏನು ಬಂಗಾರಿ ಅದಿ? ಹಾ, ಪ್ಯಾಂಟ್ ಪ್ಯಾಂಟ್. ಸೊ ಈಗ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಡು ಆಮೇಲೆ ಬರ್ತೀವಿ. ಏನು ಹೇಳ್ತಾರೆ ಅಂತಲೂ ಹೇಳ್ತೀನಿ ಗೈಸ್. ಅವಳಿಗೆ ಫುಲ್ ಅಲರ್ಜಿ ಆಗಿಬಿಟ್ಟಿದೆ, ದೊಡ್ಡ ದೊಡ್ಡ ಗುಳ್ಳೆ ಥರ ಆಗಿ ಅದನ್ನು ಕೆರ್ಕೊಂಡು ಇನ್ನೂ ದೊಡ್ಡದು ಮಾಡ್ಕೊಂಡಿದ್ದಾಳೆ. ಸೊ ಅದಕ್ಕೆ ಒಂದ್ಸಲ ಹೋಗಿ ತೋರಿಸ್ಕೊಬರೋಣ ಅಂತ ಹೋಗೋಕೆ ರೆಡಿ ಆಗಿದ್ದೀವಿ. ಸುನೀಲ್ ಬರ್ತಿದ್ದಾನಂತೆ, ಹೋಗಬೇಕು. ಬಂಗಾರಿ ಮ್ಯಾಚಿಂಗ್ ಮ್ಯಾಚಿಂಗ್ ಟೊಪ್ಪಿ ಎತ್ಕರ ಬಂಗಾರಿ, ಟೊಪ್ಪಿ ಟೊಪ್ಪಿ ಇದಾ? ಹಂಗ್ ಹಂಗ್ hi hi C Bangari. Very good Bangari, very good. Hmm.
ರೆಡಿ, ಬಾಯ್ ಸೇವಂಗ್ರಿ, ಬಾಯ್. ಖುಷಿ ಕೆಳಗಡೆ ಹೋಗ್ತೀವಿ ಅಂದ್ರೆ ಸಾಕು ಗೈಸ್, ಖುಷಿ ಪಾಪುಗೆ.
ಹಾಗೆ ಹಾಸ್ಪಿಟ್ಲಿಂದ ಬರಬೇಕಂದ್ರೆ ಸ್ವಲ್ಪ ಲೇಟ್ ಆಯಿತು, ಸರಿ ಅಂತ ಗೋಬಿ ತಿನ್ನಕ್ಕೆ ಹೋದ್ವಿ. ಹಂಗೆ ಗೋಬಿ ತಿನ್ನೋದ್ರ ಜೊತೆಗೆ ಒಂದು ಎಗ್ ರೈಸ್ ಕೂಡ ತಿನ್ಕೊಂಬಿಡೋಣ, ಇನ್ನೇನು ಮನೆಗೆ ಹೋಗಿ ಮಾಡೋದು ಲೇಟ್ ಆಗಿದೆ ಅಂದ್ಬಿಟ್ಟು ಸುನೀಲ್ ಹೇಳಿದ್ದಕ್ಕೆ ಇಬ್ಬರು ಕೂಡ ಒಂದು ಎಗ್ ರೈಸ್ನ ತಗೊಂಡು ಶೇರ್ ಮಾಡ್ಕೊಂಡ್ವಿ. ಹಾಗೆ ಒಂದು ಗೋಬಿನ ತಿನ್ಕೊಂಡ್ವಿ. ಇನ್ನು ಪಾಪು ನೋಡಿ ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಅವಳಿಗೆ ಏನೂ ಇಲ್ಲ ಗೈಸ್, ಹೊರಗಡೆ ಹೋದರೆ ತುಂಬ ಖುಷಿಯಾಗಿರ್ತಾಳೆ. ಸೊ ನೀವೇ ನೋಡಿರ್ತೀರ ವ್ಲಾಗ್ಸಲ್ಲೆಲ್ಲನೂ ಎಷ್ಟು ಖುಷಿಯಾಗಿರ್ತಾಳೆ ಅಂತ. ಸಾಸ್ ತಗೊಂಡು ಅದನ್ನು ಮೂಸ್ ನೋಡ್ತಾ ಇದ್ದಾಳೆ. ಎಲ್ಲ ಚೆನ್ನಾಗಿ ಬುದ್ಧಿ ಬಂದ್ಬಿಟ್ಟಿದೆ ಇವಾಗ. ಆ್ಯಕ್ಚುಲಿ ಫಸ್ಟ್ ಕಂಪೇರ್ ಮಾಡಿದ್ರೆ ಇವಾಗ ನಾವು ಹೋಟ್ಲಿಗೆ ಹೋಗಲ್ಲ, ಫಸ್ಟು ತುಂಬ ಹೋಟ್ಲಿಗೆ ಹೋಗಿ ತಿಂತಾ ಇದ್ವಿ. ಬಟ್ ಇವಾಗ ಪಾಪು ಇರೋದ್ರಿಂದ ಮನೇಲೇ ಇರ್ತೀನಲ್ವ, ಸೊ ಮನೇಲೇ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಹೋಟ್ಲ್ ಫುಡ್ ಅಷ್ಟು ಕೂಡ ಇಷ್ಟನೂ ಆಗ್ತಾ ಇಲ್ಲ ನನಗೆ ಪರ್ಸ್ನಲಿ ಇವಾಗ, ಯಾಕಂದರೆ ಮಾಡ್ಕೊಂಡು ತಿಂದು ರೂಢಿ ಕೂಡ ಆಗ್ಬಿಟ್ಟಿದೆ. ಗೋಬಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇನ್ನು ಪಾಪುಗೆ ಎಗ್ ರೈಸಲ್ಲಿ ಸ್ವಲ್ಪ ಎಗ್ನ ಕೊಡ್ತಾ ಇದ್ವಿ ಅಷ್ಟೇ, ತಿಂತಾ ಇದ್ವಲ್ಲ ಅಂತ ಬಿಟ್ಟರೆ ಬೇರೆ ಅವಳಿಗೆ ಏನು ಹೋಟ್ಲಲ್ಲಿ ಹೋದಾಗ ಅಷ್ಟೊಂದು ಏನು ಕೊಡ್ಸಲ್ಲ ಗೈಸ್. ಆಯಿಲೆಲ್ಲ ಯಾವ್ದು ಯೂಸ್ ಮಾಡಿರ್ತಾರೆ ಅಂತಲೂ ಗೊತ್ತಿರಲ್ಲ. ಸೊ ಅದಕ್ಕೆ ಆದಷ್ಟು ಮನೇಲೇ ಮಕ್ಕಳಿಗೆ ಮಾಡಿಕೊಡ್ಬೇಕು.
ಹ್ಞೂ ಬುವ್ವ ಗೈಸ್, ಹೋಟ್ಲಲ್ಲೇ ತಿನ್ಕೊ ಬಂದ್ಬಿಟ್ವಿ ಎಗ್ ರೈಸು ಗೋಬಿ, ನಾನು ಮತ್ತು ಸುನೀಲು. ಸೊ ಪಾಪುಗೆ ಇವಾಗ ಮಾಡಿಕೊಡ್ಬೇಕು. ಹಾಸ್ಪಿಟ್ಲಲ್ಲಿ ಸಿರಪ್ ಕೂಡ ಕೊಟ್ಟಿದ್ದಾರೆ, ಹಾಗೆ ಬೇರೆ ಆಯಿಲ್ಮೆಂಟ್ ಕೊಟ್ಟಿದ್ದಾರೆ ಗೈಸ್. ಹ್ಞೂ ಬುವ್ವ ಹೊಟ್ಟೆ ಹಸ್ವಾಗಿದೆ ನಮ್ಮ ಪಾಪುಗೆ, ಇವಾಗ ಏನಾದರೂ ಮಾಡಿಕೊಡ್ಬೇಕು ಇವಾಗ.
ಪಾಪುಗೆ ರೈಸ್ ಮಾಡಿ ಸ್ವಲ್ಪ ಅವಳಿಗೆ ತಿನ್ನಿಸಿ, ಇನ್ನು ಸಿರಪ್ ಇತ್ತು ಅದನ್ನು ಕೂಡ ಹಾಕಿದೆ. ನಮ್ಮ ಪಾಪುಗೆ ಸಿರಪ್ ಅಂದರೆ ಜಾಸ್ತಿ ಇಷ್ಟ ಗೈಸ್. ಬೇರೆ ಮಕ್ಕಳು ಸಿರಪ್ ಅಂದರೆ ಓಡ್ತಾರೆ, ಬಟ್ ಇವಳಿಗೆ ಸಿರಪ್ ಕೊಡು ಅಂತ ಹೇಳ್ತಾಳೆ. ಸೊ ಅಷ್ಟು ಇಷ್ಟ ಆಗತ್ತೆ. ಒಂಥರ ನಮ್ಮ ಪಾಪು ಡಿಫ್ರೆಂಟ್ ಅಂತ ಹೇಳ್ಬೋದು ಎಲ್ಲ ಮಕ್ಳಿಗೂ ಕಂಪೇರ್ ಮಾಡಿದ್ರೆ. ಎಲ್ಲದರಲ್ಲೂ ಅಷ್ಟೇ ಒಂಥರ ಡಿಫ್ರೆಂಟಾಗಿ ಅವಳು ಇರ್ತಾಳೆ. ಸೊ ಈ ಒಂದು ವ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.